ಮನರೇಗಾ ಕೂಸಿನ ಮನೆ ಯೋಜನೆಯ ದುರ್ವ್ಯವಸ್ಥೆ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕು ಬಸ್ತವಾಡದಲ್ಲಿರುವ ಕೂಸಿನ ಮನೆ, ಕೂಲಿ ಕಾರ್ಮಿಕರ ಮಕ್ಕಳಿಗೆಲ್ಲಿದೆ ರಕ್ಷಣೆ? ಕೂಸಿನ ಮನೆ ಸುತ್ತಮುತ್ತ ಪೊದೆ, ಮುಳ್ಳು ಕಂಟಿಗಳು. ಬಸ್ತವಾಡ ಗ್ರಾಮ ಪಂಚಾಯಿತಿ ಪಿಡಿಒ ಅಶೋಕ್ ಕಂಟಿ ಅವರೇ, ನೀವು ನೋಡ್ಲೇಬೇಕಾದಂತಹ ಸ್ಟೋರಿ ಇದು. ಹಲವು ಬಾರಿ ಮನವಿ ಕೊಟ್ಟರು ಪಿಡಿಒ don't care. ನಮಸ್ಕಾರ ವೀಕ್ಷಕರೇ. ಕೆಲಸ ನಿರ್ವಹಿಸ್ತಾ ಇರುವ ಕೂಲಿ ಕಾರ್ಮಿಕರು ಹಾಗೆ ಗ್ರಾಮೀಣ ಭಾಗದಲ್ಲಿ ಕೆಲಸ ಮಾಡುವವರ 6 ತಿಂಗಳಿನಿಂದ 3 ವರ್ಷದ ಶಿಶುಗಳನ್ನ ವ್ಯವಸ್ಥಿತವಾಗಿ ಪಾಲನೆ ಪೋಷಣೆ ಮಾಡಬೇಕು ಅನ್ನುವ ಉದ್ದೇಶದಿಂದ ರಾಜ್ಯ ಸರ್ಕಾರವೇನೋ ಕೂಸಿನ ಮನೆ ಅನ್ನುವಂತ ಮಹತ್ವದ ಯೋಜನೆ ಜಾರಿಗೆ ತಂದಿದೆ. ಆದ್ರೆ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಬಸ್ತವಾಡ ಗ್ರಾಮದಲ್ಲಿ ಈ ಕೂಸಿನ ಮನೆ ಸುತ್ತಮುತ್ತ ಮುಳ್ಳು ಕಂಟಿಗಳು, ಪೊದೆಗಳು ಬೆಳೆದು ಅವ್ಯವಸ್ಥೆ ಇಲ್ಲಿ ತಾಂಡವವಾಡ್ತಾ ಇದೆ. ಮಾನ್ಯ ಗ್ರಾಮ ಪಂಚಾಯಿತಿ ಪಿಡಿಒ ಅಶೋಕ್ ಕಂಟಿಯವರು ನೋಡ್ಲೇಬೇಕಾದಂತಹ ಸ್ಟೋರಿ ಇದು. ಯಾಕಂದ್ರೆ ಒಂದು ವರ್ಷದ ಹಿಂದೆ ಈ ಬಗ್ಗೆ ಗಮನ ಹರಿಸಿ ಕೂಸಿನ ಮನೆ ಸುತ್ತಮುತ್ತ ಇರುವಂತಹ ಮುಳ್ಳು ಕಂಟಿ ಪೊದೆಯನ್ನ ತೆರವುಗೊಳಿಸಿ ಅಂತ ಮನವಿಯನ್ನ ಮಾಡ್ಕೊಂಡಿದ್ವಿ. ಆದ್ರೆ ಇಲ್ಲಿ.